ಇದೇ ದಿನಾಂಕ 6ನೇ ತಾರೀಕಿನಂದು ನಡೆಯಲಿರುವ ಹೋರಿ ಹಬ್ಬದ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಹೋರಿ ಹಬ್ಬ ಉಳಿಸುವ ನಿಟ್ಟಿನಲ್ಲಿ 6ನೇ ತಾರೀಕಿಗೆ ಹಾವೇರಿಯಿಂದ DC office ಮಟನೂ ಧರಣಿ ಮುಖಾಂತರ ನಾವು ಹೋರಿಗಳನ್ನ ಕರೆದೇವಿ. ಎಲ್ಲರೂ ಸೈಲೆಂಟ್ ಇರ್ಬೇಕು ಎತ್ತುಗಳು. ಸೈಲೆಂಟ್ ಇರೋಂಥ ಎತ್ತುಗಳನ್ನ ಅಂದ್ರೆ ಗದ್ದಲ ಮಾಡಬಾರ್ದು. ಯಾಕಂದ್ರೆ ಹೋರಿ ಹಬ್ಬದ ಹೋರಾಟಕ್ಕನ ನಾವು ಗದ್ದಲ ಮಾಡಿಬಿಟ್ವಿ ಅಂತಂದ್ರೆ ಸರಿ ಆಗೋದಿಲ್ಲ. ಸೈಲೆಂಟ್ ಇರೋ ಎತ್ತುಗಳು ಹೋರಿ ಹಬ್ಬದಾಗ ಭಾಳ ಅದಾವು ಸೈಲೆಂಟ್ ಇರೋ ಎತ್ತುಗಳು. ಅಂತ ಹೋರಿಗಳನ್ನ ಹೋರಿ ಹಬ್ಬಕ್ಕೆ ತೊಗೊಂಬಂದು, ಇಲ್ಲಿ ಮೆರವಣಿಗೆಗೆ ತೊಗೊಂಬಂದು, ಈ ಒಂದು ಮೆರವಣಿಗೆನ ಬೆಂಗಳೂರಿನ ಮುಖ್ಯಮಂತ್ರಿಗಳು ಇರೋಂಥ ವಿಧಾನಸೌಧದವರೆಗೂ ನಮ್ಮ ಧ್ವನಿ ಮೊಳಗ್ಬೇಕು. ಹೋರಿ ಹಬ್ಬದ ಪರ್ಮಿಷನ್ ಸಿಗೋ ಮಟನೂ ನಾವು DC office ಬಿಟ್ಟು ಎದ್ದು ಬರಂಗಿಲ್ಲ. ಎಲ್ಲ ಹೋರಿ ಹಬ್ಬದ ಅಭಿಮಾನಿಗಳು ಲಕ್ಷಾಂತರ ಜನ ಸಂಖ್ಯೆಯಲ್ಲಿ 6ನೇ ತಾರೀಕು ಹಾವೇರಿಯಾಗ ಸೇರ್ಬೇಕು. ಭಾಳ ಉತ್ತಮವಾದ ಹೆಸರು ಮಾಡಿದಂಥ ದೊಡ್ಡ ದೊಡ್ಡ ಹೋರಿಗಳೆಲ್ಲ ಇದ್ರಾಗ ಪಾಲ್ಗೊಳ್ಳಕತ್ತಾವು. ಎಲ್ಲ ಹೋರಿ ಹಬ್ಬದ ಅಭಿಮಾನಿಗಳು ಇದನ್ನ ಕೈ ಜೋಡಿಸಿದ್ರ ಹೋರಿ ಹಬ್ಬ ಹಾವೇರಿ ಜಿಲ್ಲೆದೊಳಗ ಆಕ್ಕಾವು. ಇಲ್ಲ ಅಂದ್ರ ಇಲ್ಲಿಗೆ ಹೋರಿ ಹಬ್ಬಕ್ಕ ನಾವು ಕೈ ಮುಗಿತೀವಿ, ಬಿಟ್ಟು ಬಿಡನ್ರಿ ಅತ್ತಾಗ, ಬೇಡ ಬೇಡ ನಮ್ಗೆ ಹೋರಿ ಹಬ್ಬ. ಭಾಳ ಕಳಕಳಿಯಿಂದ ಕೇಳ್ಕೊಳಕತ್ತೇವಿ. 6ನೇ ತಾರೀಕು ಎಲ್ಲಾ ಹೋರಿ ಹಬ್ಬದ ಅಭಿಮಾನಿಗಳು, ಮಾಲೀಕರು, ಹಿಡಿತಗಾರರು, ಅಂಗಡಿಯರು, ಯಾರ್ಯಾರು ಹೋರಿ ಹಬ್ಬಕ್ಕೆ ಬರ್ತೀರಲ್ಲ, ಪ್ರತಿಯೊಬ್ಬರು ಬರ್ರಿ. ಇನ್ನೂ ಒಂದು ವಿಚಾರ, ಶಿಕಾರಿಪುರ, ಶಿವಮೊಗ್ಗ, ಸೊರಬ ಭಾಗದವರು ಕೂಡ ಈ ಒಂದು ಹೋರಿ ಹಬ್ಬಕ್ಕೆ ತಮ್ಮ ಹೋರಿಗಳನ್ನ, ಹೋರಿ ಮೆರವಣಿಗೆಗೆ ತಮ್ಮ ಹೋರಿಗಳ ಮುಖಾಂತರ ಲಕ್ಷಾಂತರ ಸಂಖ್ಯೆಯಲ್ಲಿ ಅವರು ಬರಾಕತ್ತಾರ. ನಮ್ಗ ಹಾವೇರಿ ಜಿಲ್ಲೆ ಒಳಗ ಹೋರಿ ಹಬ್ಬ ನಡೀಲಿ ಅನ್ನೋ ಉದ್ದೇಶದಿಂದ ನಮ್ಮರ ನಮಗ್ ಬರಾಕತ್ತಿಲ್ಲ ಅಂತಂದ್ರ ನಾಚಿಕೆಗೇಡು ಸಂಗತಿ ಇದು. ಹಾವೇರಿ ಜಿಲ್ಲೆಯಾದ್ಯಂತ ಏನ ಇಲ್ಲ ಅಂದ್ರೂ ಒಂದು 2000, 3000 ಹೋರಿ ಆಕ್ಕಾವು. ಎಲ್ಲ ಹಳ್ಳಿವು, ತಾಲೂಕಿನವು ಮತ್ತು ಎಲ್ಲ ಹಿಡಿದು ಎಲ್ಲ ಹೋರಿಗಳು ಮಾಲೀಕರು ಒಂದೊಂದು ಹೋರಿ ಹಿಂದ ಮಿನಿಮಮ್ ಅಂದ್ರೂ 20 ಜನ ಇರ್ತಾರ. ನೀವು ಹೋರಿ ಮಾಲೀಕರು ತಿಳಿಸಿ ಹೇಳ್ರಿ ನಿಮ್ಮ ನಿಮ್ಮ ಹುಡುಗರಿಗೆ. ನೀವು ಸ್ಟೇಟಸ್ ಹಾಕ್ರಿ ಬರ್ದು, ಹೋರಿ ಹಬ್ಬದ ಹೋರಾಟ ಐತ್ರಿಪ್ಪ. ಎಲ್ಲಾ ಹೋರಿ ಮಾಲೀಕರಿಗೂ ಹೇಳಾಕತ್ತಿರ್ದು, ಹೋರಿ ಹಬ್ಬದ ಹೋರಾಟ ಐತಿ 6ನೇ ತಾರೀಕು, ಎಲ್ಲಾರು ಹೋಗನ್ ಬರ್ರಿ ಅಂತೇಳಿ. ಒಂದು ಗಾಡಿ ಮಾಡಿ ಕರ್ಕೊಂಡ್ ಬರ್ರಿ. ನಿಮ್ಗೆ ಆಗ್ಲಿಲ್ಲಪ್ಪ ಅಂತಂದ್ರೆ ಬೈಕ್ ಮ್ಯಾಗ ನಾಲ್ಕು ನಾಲ್ಕು ಮಂದಿ ಹೆಂಗ್ ಹಬ್ಬಕ್ಕೆ ಬರ್ತಿರಲ್ಲ, ಹಂಗೆ ಬಂದು ಹೋರಿ ಹಬ್ಬಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು. ಮಾಡಿದ್ರ ನಮ್ಮ ಹಬ್ಬ ಉಳಿತೈತಿ, ಇಲ್ಲ ಅಂದ್ರೆ ಇಲ್ಲ. ಲಕ್ಷಾಂತರ ಅಂದ್ರೆ 3 ಲಕ್ಷ, 4 ಲಕ್ಷ ಜನ ನಮ್ಮ ಹೋರಿ ಹಬ್ಬದ ಖದರ್ ಏನು, ನಮ್ಮ ಹೋರಿ ಹಬ್ಬದ ಅಭಿಮಾನಿಗಳ ಪವರ್ ಏನು ಅನ್ನೋದನ್ನ 6ನೇ ತಾರೀಕಿಗೆ ನಾವು ತೋರಿಸ್ಬೇಕಾಗೈತಿ. ಹೋರಿ ಹಬ್ಬ ಬೆಳ್ಸನ್ರಿ, ಹೋರಿ ಹಬ್ಬ ಉಳ್ಸನ್ರಿ.